ಬೆಳಗಾವಿ ಕಾಂಗ್ರೆಸ್ನ ಲೋಕಾಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ಭರ್ಜರಿ ಪ್ರಚಾರ ಕಾರ್ಯ ಕೈಗೊಂಡರು. ಇನ್ನು ಪ್ರಚಾರ ಕಾರ್ಯಕ್ಕೂ ಮುನ್ನ ಗ್ರಾಮದಲ್ಲಿರುವ ಬೆಳವಡಿ ಮಲ್ಲಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವೃತ್ತಕ್ಕೆ ತೆರಳಿ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದ್ರು. ನಂತರ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರ ಸಮ್ಮುಖದಲ್ಲಿ ಬೃಹತ್ ಪ್ರಚಾರ ಸಭೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಅವರು, ಬಡವರಿಗಾಗಿ ಯಾವುದಾದರೂ ಪಕ್ಷವಿದ್ದರೆ ಅದು ಕಾಂಗ್ರೆಸ್ ಪಕ್ಷ. ಬಿಜೆಪಿಯವರು ಬರೀ ಸುಳ್ಳು ಹೇಳುವ ಮೂಲಕ ಜನರ ದಾರಿ ತಪ್ಪಿಸುತ್ತಿದ್ದಾರೆ. ಬಿಜೆಪಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೆಲಸ ಮಾಡುತ್ತವೆ. ಬೆಳಗಾವಿಯಲ್ಲಿ ಸ್ವಾಭಿಮಾನಿ ಜನರಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಜಗದೀಶ್ ಶೆಟ್ಟರ್ ಬೆಳಗಾವಿಯ ವಿಷಯದಲ್ಲಿ ತುಂಬಾನೇ ಅನ್ಯಾಯ ಮಾಡಿದ್ದಾರೆ. ಅದೇ ಮೃಣಾಲ್ ಹೆಬ್ಬಾಳ್ಕರ್ ಒಬ್ಬ ಯುವಕ ದೆಹಲಿಯಲ್ಲಿ ನಿಂತು ಬೆಳಗಾವಿಯ ಸಮಸ್ಯೆಗಳಿಗೆ ಧ್ವನಿ ಎತ್ತಲು ನಿಮ್ಮ ಸಹಕಾರ ತುಂಬಾನೇ ಅಗತ್ಯವಾಗಿದೆ ಎಂದು ಹೇಳಿದ್ರು.
ಇಪ್ಪತ್ತೇಳು ಜನ ಕರ್ನಾಟಕ ರಾಜ್ಯದಿಂದ ಬಿಜೆಪಿ ಸಂಸದರು ಹೋದ್ರು. ಆದ್ರೂ ಒಬ್ರಾದ್ರೂ ನಮ್ಮ ಬೆಳ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರಗಾಲ ಇದೆ ಅಂತ ಒಬ್ರಾದ್ರೂ ಮೋದಿ ಅವ್ರ ಎದುರುಗಡೆ ಬಾಯಿ ತೆಗೆದ್ರೇನ್ರಿ? ಒಬ್ರಾದ್ರೂ ಬಾಯಿ ತೆಗೆದ್ರ? ಒಬ್ರು ಮಾತಾಡ್ಲಿಲ್ಲ. ಬೆಳೆ ಹಾನಿಯಾಗಿದೆ, ಮಳಿ ಬಿತ್ತು, ಫ್ಲಡ್ ಆಯ್ತು, ಇಷ್ಟೊಂದು ಮಳೆ ಆಯ್ತು, ಮೂರು ವರ್ಷದ ಹಿಂದೆ ಅವಾಂತರ ಆಯ್ತು, ಮನೆಗಳು ಹಾಳಾದವು. ಯಾರಾದ್ರೂ ಮೋದಿಯವ್ರು ಬಂದು ನೋಡಿದ್ರ ನಮ್ಮನ್ನ? ನಮ್ ಬಂದು ನೋಡಿದ್ರ? ನಾ ಎಂ ಪಿ ಅಲ್ಲ, ನಾ ಎಂ ಎಲ್ ಎ. ನನ್ ನಮ್ ಜನರಿಗೆ ಅನ್ಯಾಯ ಆದ್ರೆ ನಮ್ ಸ್ವಂತ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ ಹೆಣ್ಮಗಳನ್ನ.
ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖ ಮುಖಂಡರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rudrappa Hubballi, nine live news, Bailhongal.